ಹುಟ್ಟುಹಬ್ಬ ಎಂದರೆ ಪಾರ್ಟಿ ಮಾಡುವುದು, ಮೋಜು ಮಸ್ತಿ ಮಾಡುವುದು ಸಾಮಾನ್ಯ. ಆದರೆ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಮಂಜಣ್ಣ ಎಂದೇ ಪ್ರಸಿದ್ಧರಾದ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಸಮಾಜಮುಖಿ ಕಾರ್ಯಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಮಂಜಣ್ಣ ಅವರ ಗೆಳೆಯರ ಬಳಗವು ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆಯಿತು. ಹೌದು, ಇತ್ತೀಚೆಗೆ ಹುಟ್ಟುಹಬ್ಬ ಹೆಸರಿನಲ್ಲಿ ಗ್ರ್ಯಾಂಡ್ ಪಾರ್ಟಿ ಮಾಡಿ ಗುಂಡು ತುಂಡಿನ ಮೋಜು ಮಸ್ತಿಗಳೇ ಜಾಸ್ತಿಯಾಗಿರುವಾಗ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವು ಸಾಮಾಜಿಕ ಕಾರ್ಯಗಳ ಮೂಲಕ ಚಿರಪರಿಚಿತರಾದ ಕಾಂಗ್ರೆಸ್ ಮುಖಂಡ ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿರುವ ಮಂಜುನಾಥ್ ಎಲ್ ನಾಯ್ಕರು ತಮ್ಮ ಹುಟ್ಟುಹಬ್ಬವನ್ನು ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಯಾವುದೇ ಸಾಮಾಜಿಕ, ಸಾಂಸ್ಕೃತಿಕ, ಕ್ರೀಡೆ, ಶಿಕ್ಷಣ, ಆರೋಗ್ಯ ಸಮಸ್ಯೆಗಳಿದ್ದರೂ ಅಲ್ಲಿಗೆ ತೆರಳಿ ಯಾವುದೇ ಪ್ರಚಾರ ಬಯಸದೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ನಡೆದುಕೊಳ್ಳುವ ಮಂಜುನಾಥ್ ನಾಯ್ಕರು ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಹೊನ್ನಾವರ ಪಟ್ಟಣದಲ್ಲಿ ತೀವ್ರ ಮಳೆಯಿಂದ ಮನೆಗೆ ಹಾನಿ ಉಂಟಾಗಿ ಕಷ್ಟದಲ್ಲಿರುವ ಬಡ ಮೀನುಗಾರ ಕುಟುಂಬದ ಮಹಿಳೆಗೆ ಆರ್ಥಿಕ ನೆರವು ನೀಡಿದ್ದರು. ಕಡ್ತೋಕ ಭಾಗದ ಬಡ ಕುಟುಂಬದ ವಿದ್ಯಾರ್ಥಿನಿಗೆ ಉನ್ನತ ಶಿಕ್ಷಣಕ್ಕಾಗಿ ಧನ ಸಹಾಯ ಮಾಡಿದರು. ಅಂಗವಿಕಲತೆಯಿಂದ ಬಳಲುತ್ತಿರುವ ಸೊಪ್ಪಿನ ಹೊಸಳಿ ಭಾಗದ ಬಡ ರೈತನಿಗೆ ಸಹಾಯ ಹಸ್ತವನ್ನ ನೀಡಿದರು. ಅಲ್ಲದೆ ಇನ್ನು 10 ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ತನ್ನ ಸ್ನೇಹಿತರ ಜೊತೆಗೂಡಿ ಕ್ಷೇತ್ರದ ಹತ್ತಾರು ಭಾಗಗಳಲ್ಲಿ ಅವರಿದ್ದಲ್ಲಿಗೆ ಹೋಗಿ ತಮ್ಮ ಜನ್ಮದಿನವನ್ನ ವಿಶೇಷವಾಗಿ ಆಚರಿಸಿಕೊಂಡರು. ಅದೇ ರೀತಿ ಹಿರೇಗುತ್ತಿ ಮೊರ್ಬಾ ಭಾಗದಲ್ಲಿ ಅನಾರೋಗ್ಯ ಪೀಡಿತ ಬಡ ಕುಟುಂಬದ ಮಹಿಳೆಗೆ ಸಹಾಯ ಮಾಡುವ ಮೂಲಕ ಅಲ್ಲಿಯ ಸ್ಥಳೀಯರ ಜೊತೆಗೂಡಿ ತನ್ನ ಹುಟ್ಟುಹಬ್ಬವನ್ನ ಸರಳ ರೀತಿಯಿಂದ ಆಚರಿಸಿಕೊಂಡರು. ದಿನವಿಡೀ ಕುಮಟಾ ಹೊನ್ನಾವರ ಭಾಗದಲ್ಲಿ ಸ್ನೇಹಿತರು ಮತ್ತು ಆತ್ಮೀಯರು ಇದ್ದಲ್ಲಿಯೇ ಹೋಗಿ ಅವರ ಜೊತೆಗೂಡಿ ವಿಶೇಷ ರೀತಿಯಲ್ಲಿ ತಮ್ಮ ಜನ್ಮದಿನವನ್ನ ಆಚರಿಸಿಕೊಂಡಿರುವ ಪರಿ ನಿಜಕ್ಕೂ ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ನೀಡುವಂತಾಗಿದೆ. ಇನ್ನು ಮಂಜುನಾಥ್ ಎಲ್ ನಾಯ್ಕರ ಸರಳತೆ ಬಗ್ಗೆ ಅವರ ಗೆಳೆಯರ ಬಳಗವು ಅಭಿಮಾನ ವ್ಯಕ್ತಪಡಿಸಿದ್ದು ಅವರ ವ್ಯಕ್ತಿತ್ವದ ಬಗ್ಗೆ ಕೊಂಡಾಡಿದ್ದಾರೆ. ಯಾವುದೇ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಶಾಲಾ ವಾರ್ಷಿಕೋತ್ಸವ, ಊರ ಹಬ್ಬದ ಹೆಸರಿನಲ್ಲಿ ಉತ್ಸವವನ್ನ ಅದ್ಧೂರಿಯಾಗಿ ಆಚರಿಸುವ ಸಮಯದಲ್ಲಿ ವಿಶೇಷವೆಂದರೆ ಈ ಕ್ಷೇತ್ರದ ಎಲ್ಲೇ ಕಾರ್ಯಕ್ರಮವಾದರೂ ಅತಿಥಿ ಅಭ್ಯಾಗತರ ಪಟ್ಟಿಯಲ್ಲಿ ಮಂಜುನಾಥ್ ಲಕ್ಷ್ಮಣ್ ನಾಯ್ಕ್ ಅವರ ಹೆಸರು ಇದ್ದೇ ಇರುತ್ತದೆ. ಇಷ್ಟರ ಮಟ್ಟಿಗೆ ಎಲ್ಲರ ಪಾಲಿಗೆ ಮಂಜಣ್ಣನೇ ಆಗಿರುವ ಮಂಜುನಾಥ್ ನಾಯ್ಕರು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಮಹಾಪೋಷಕರಾಗಿ ಹೊರಹೊಮ್ಮಿದ್ದಾರೆ. ಮನೆ ಬಾಗಿಲಿಗೆ ಯಾರೇ ಬರಲಿ, ಅವರ ಜಾತಿ, ಧರ್ಮ, ಅವರು ಯಾರು, ಯಾವ ಪಾರ್ಟಿ, ಇದ್ಯಾವುದರ ಬಗ್ಗೆಯೂ ಕಿಂಚಿತ್ತೂ ಕೂಡ ಯೋಚಿಸದೆ ಅವರಿಗೆ ಏನಾಗಬೇಕು ಎನ್ನುವುದನ್ನ ತಕ್ಷಣ ಅರಿತು ಆ ಬಗ್ಗೆ ಕಾರ್ಯೋನ್ಮುಖರಾಗುತ್ತಾರೆ. ಅವರ ಈ ಗುಣವೇ ಕ್ಷೇತ್ರದ ಜನರನ್ನ, ಸಂಘಟಕರನ್ನ ಅತಿಯಾಗಿ ಆಕರ್ಷಿಸುವಂತಾಗಿದೆ. ಮಂಜುನಾಥ್ ನಾಯ್ಕರು ಜನಪ್ರತಿನಿಧಿಯಲ್ಲ, ಆದರೂ ಜನರಿಗೆ ಮಂಜಣ್ಣ ಎಂದರೆ ಅಚ್ಚುಮೆಚ್ಚು. ಅವರು ಕುಮಟಾ ಹೊನ್ನಾವರ ಕ್ಷೇತ್ರದ ಯಾವುದೇ ರಸ್ತೆಯಲ್ಲಿ ನಿಂತರೂ ನಮ್ಮ ಮಂಜಣ್ಣ ಎನ್ನುವ ಒಂದಿಷ್ಟು ಕೂಗು ಕೇಳಿಸುತ್ತದೆ. ಮಂಜಣ್ಣ ಕೇವಲ ದಾನದಿಂದ ಹೆಸರು ಗಳಿಸಿದ್ದಲ್ಲ, ಗುಣದಿಂದಲೂ ನಾಮಶ್ರೇಷ್ಠರಾಗಿದ್ದಾರೆ. ಕೇವಲ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ವೈಯಕ್ತಿಕವಾಗಿ ಸಾವಿರಾರು ಯುವಕರಿಗೆ ಸಹಾಯ ಹಸ್ತ ನೀಡಿದ್ದಾರೆ. ಅನಾರೋಗ್ಯ ಪೀಡಿತರ ಕಷ್ಟಗಳಿಗೂ ನೆರವಾಗಿದ್ದಾರೆ. ಅನೇಕ ಮಂಗಲ ಕಾರ್ಯಗಳಿಗೂ ಸಹಾಯ ಮಾಡುವ ಮೂಲಕ ಶುಭ ಹಾರೈಸಿದ್ದಾರೆ. ಮಂಜಣ್ಣ ಅವರ ಬಳಿ ಕಷ್ಟ ಎಂದು ಯಾರೇ ಬಂದರೂ ಅವರನ್ನ ಬರಿಗೈಲಿ ಕಳಿಸಿದ ಉದಾಹರಣೆಯೇ ಇಲ್ಲ. ಅವರ ಇಂಥ ಸರಳ ಮತ್ತು ಹೃದಯ ಸಿರುವಂತಿಕೆಯಿಂದಲೇ ಅವರು ಎಲ್ಲೇ ಹೋದರೂ ಜನ ಅವರ ಬಳಿ ತೆರಳಿ ಆತ್ಮೀಯತೆಯಿಂದ ಮಾತನಾಡುವ ಮೂಲಕ ಖುಷಿ ಪಡುತ್ತಾರೆ. ಮಾನವೀಯ ಗುಣಗಳ ಮೂಲಕವೇ ಜನರ ಹೃದಯದಲ್ಲಿ ಸ್ಥಾನ ಪಡೆದಿರುವ ಮಂಜಣ್ಣ ಅವರನ್ನ ತಾವಿದ್ದಲ್ಲಿಯೇ ಕರೆಯಿಸಿ ಅವರ ಹುಟ್ಟುಹಬ್ಬವನ್ನು ಮನಸಾರೆ ಆಚರಿಸಿ ಶುಭ ಕೋರಿದ್ದಾರೆ. ಅವರು ಯಾವಾಗಲೂ ಜನರ ಕಣ್ಮಣಿಯಾಗಿರಲಿ ಎಂದು ಹಾರೈಸಿದ್ದಾರೆ. Canara plus news, Kumta.